நான் ஜீவ ஹோதரஹோகலி நன கொந்தருகே கொல்லி நின் சலுவாகியனாக நீயிடு நல்ல மனசில் மரிய அந்த கங்கா மரியாலி நீ இல்ல நாயேகே பதுகலி ಹಳ್ಳಿ ತರಲಕ ಗಾಂಧಿ ನೋಟಲ್ಲ ಇದು ಸಾಲೆಗ ಕಲಿಸುವ ಪಾಟಲ್ಲ ಉಂಡ ಬಿಡಲಕ ಊಟದ ಪ್ಲೇಟಲ್ಲ ನೀ ಹಾಕಿದ ಗೆರೆಯ ದಾಟಿಲ್ಲ ನಿನ್ನ ಮಾತ ಎಂದು ಮೀರಿಲ್ಲ ನೀ ಎಲ್ಲದ ಬದುಕು ಬದುಕಲ್ಲ ನೀ ಎಲ್ಲದ ಜೀವನ ಬೇಕಿಲ್ಲ ூர ஜிகரசீ நங்க ட்ட மாசி கசீதிங்க பிரீதி நான் கொடசிதூடிக்கீதி நீதி அல்லே தோரிசீதி நீனே நான் கண்ட அனத்தி ನಮ್ಮ ಅವ್ವಾನ ನಿಮ್ಮ ಮನಿತಾನ ಹೆನ್ನ ಕೇಳಕ ಕರಕೊಂಡ ಬಂದನ ಕೊಡಂತ ನಮ್ಮವ್ವ ಕೇಳಾನ ನಿಮ್ಮಪ್ಪ ಕೊಡುದಿಲ್ಲ ಅಂದಾನ ನಿಮ್ಮ ಮನಿತಾನ ಮಾಡಿದಿ ನನಗ ಅವಮಾನ ನಿಂಗ ಹುಡುಕ್ಯರ ದೊಡ್ಡ ಮನಿತಾನ ನಿಮ್ಮಪ್ಪ ನೌಕರಿ ಬಗ್ಶಾನ ನನ್ನ ಜೀವ ಅಂತ ನೀ ನಿನ್ನ ಪ್ರೀತ್ಯಾಗ ಹುಚ್ಚ ನೀ ಸಿಗಲಿ ಗನ ಸತ್ತ ಹೊಕ್ಕೀನಿ ಊಟ ಬಿಟ್ಟ ಸೊರಗೀನಿ ನಿನ್ನ ಚಿಂತೆಗ ಬಾಳ ಕೊರ್ಗೀನಿ ಮನಿ ಬಿಟ್ಟ ಊರ ಊರ ತಿರುಗೀನಿ ನನ್ನ ಮರಿಬ್ಯಾಡ ಮರತಿರಬ್ಯಾಡ ಮನಸ್ಸಿದ್ದರು ಇಲ್ಲದಂಗ ಮಾಡಬ್ಯಾಡ ಮನಿ ಮಂದಿಯ ಮಾತ ಕೇಳಬ್ಯಾಡ ಮನಿ ಬಿಟ್ಟ ಬಿಟ್ಟಬಾರ ನನ್ನ ಜೋಡ ನನ್ನ ಬಿಡಬ್ಯಾಡ ಕೈ ಕೊಡಬ್ಯಾಡ ನ ಕಡಿತನಗಿರದನ ನಿನ್ನ ಜೋಡ ನಿನ್ನ ಸಲುವಾಗಿ ಬ್ಯಾಡ ನೀ ಸತ್ತರ ನನ್ನ ಬಾಳೆ ಸುಡುಗಾಡ ಶಾಂತ ಬರೆದಾಯಿ ಕವನ ಕೇಳಿ ಅರ್ಥ ಕೈ ಕಾಯ್ತಿರ್ತನ ಹಚ್ಚ ನೀ ಪೋಣ ನನಗಾವರ ಬಲ್ದಾರ ನಿಂದ ನಿಂದತನ ನಿಂದಿರಲಿ ಕನ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾ ಬಾಚು ಗೆಳತಿ ನಮ್ಮ ಪ್ರಶಾಂತ್ ಕಾರಟಗಿ ಅವ್ರ ಜೊತೆಗೆ ತಿನ್ನ ಕರಿಯಲಾಕ ಬಂದಿದ್ದಿ ಮಧ್ಯಾಹ್ನದಾಗ ಇದ್ದ ನಾನೂ ಹಲದಾಗ ಹಾದಿಗೆ ಬರುದರೊಳಗ ಹಾದಿ ಆಗಿಂದಾಗ ಗಟ್ಟಿ ಇಲ್ಲ ನನಗ ನಮ್ಮ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ ಮನಸ ಕೊಟ್ಟವಡ ಬಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ ಕುಡಿಸಿದರು ಕುಡಿತಿದ್ಞ ವಿಷದ ಹಾಲ ಬಿದ್ದರೂನು ಉಡಿಬಿಸಿಲ ಕಣ್ಣಿಗೆ ಬರಿ ಕತ್ತಲ ಚಿನ್ನದ ಗೊಂಬಿ ಅಂತ ನಿನ್ನ ಸೇರಿ ದೋಸ್ತ ಮೋಸ ಮಾಡ್ಯಾರಲ್ಲ ಹಾ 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 ಎತ್ತ ಮಂದಿಗೆ ಕೊಡ್ಲಿ ಹೋಣ ಥ್ಯಾಂಕ್ ಯು ಅಣ್ಣಗೋಗಿದ್ಯಾ ಸಾಯಾಕ ನನ್ನ ನೈಂಟಿಯ ಗೆಳೆ ಇದ್ರ ಕಾಯಾಕ ಅಲ್ಲ ನನಗೊಂದು ಗೊತ್ತ

ನೀವು ಆ ತರ ಡಿಸ್ಟರ್ಬ್ ಮಾಡ್ತಿದ್ರೆ ನಮ್ಗೂ ಮೂಡ್ ಆಪ್ ಆಗ್ಬಾರ್ದಿತ್ತು ಏನೇನು ಕಾರ್ಯಕ್ರಮ ಮುಗಿಸುವಂತ ಸಮಯ ಒಂದೆರಡು ಗೀತೆ ಒಂದೇ ಕಾರ್ಯಕ್ರಮ ಕೊಡ್ತೇವೆ ಯಾಕಂದ್ರೆ ನಿಮಗೂ ಬ್ಯಾಸರಿಕೆ ಬರತೈತಿ ಬಹಳ ತಾನ ನೋಡೋದ ನಮಗೂ ಅಷ್ಟೇ ನಿಮಗೂ ಬ್ಯಾಸರಿಕೆ ಬರ್ತಾರ ನಮಗೂ ಬ್ಯಾಸರಿಕೆನ ಐತಿ ಓಕೆ ಸರ್ ಈಗ ಬಿಡಿ ಇದನ್ನು ತೆಗಿಸ ಸರ ಸರ ಏ ಏ ಅಪ್ಪ ಏ ಏ